ಮಸಾಲೆ ರವೆ ರೊಟ್ಟಿ ಸಬ್ಬಕ್ಕಿ ಸೊಪ್ಪು ಹಾಕಿ, ಸಬ್ಬಸಿಗೆ ಸೊಪ್ಪು ಹಾಕಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ಅಷ್ಟೇ ಸಖತ್ತಾಗಿ ಬಂದಿದೆ ನೋಡಿ. ನೀವು ಒಮ್ಮೆ ಮನೆಯಲ್ಲೇ ಟ್ರೈ ಮಾಡಿ, ಸೂಪರಾಗಿದ್ದಾವೆ. ತೆಳುವಾಗಿ ಕೂಡ ಬಂದಿದ್ದಾವೆ, ತುಂಬ ದಪ್ಪ ಮಾಡಿಲ್ಲ ಫ್ರೆಂಡ್ಸ, ಸಖತ್ತಾಗಿದ್ದಾವೆ, ತುಂಬ ಚೆನ್ನಾಗಿದೆ. ಇದರೊಟ್ಟಿಗೆ ಮೊಸರು ಅಂದಿದ್ದರೆ ಸಾಕು, ಆ ಮೊಸರು ಹಚ್ಕೊಂಡು ತಿನ್ಬೋದು, ಇಲ್ಲಾಂದರೆ ಹಾಗೇನು ತಿನ್ಲಿಕ್ಕಾಗತ್ತೆ. ಉಪ್ಪು ಖಾರ ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ. Welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಬೆಳಗ್ಗೆ ಈಗ ಇವತ್ತು ಶ್ರೇಯನ್ ಕಾಲೇಜ ರಜೆ ಇದೆ, ಎಕ್ಸಾಮ್ ಇದೆ ಅಂತೇಳಿ ಓದ್ಕೊಳ್ಳಿಕ್ಕೆ ರಜೆ ಕೊಟ್ಟಿದ್ದಾರೆ. ಇಲ್ಲಿ ನಾನು ಬೆಳಗ್ಗೆ ಈಗ ಸ್ನಾನ ಪೂಜೆ ಎಲ್ಲ ಆಗಿದೆ, ಬಟ್ಟೆನೂ ತೊಳೆದು ಹಾಕಿ ಆಗಿದೆ ಕೆಲಸ. ತಿಂಡಿ ಸ್ವಲ್ಪ ಲೇಟ್ ಮಾಡಿ ಮಾಡ್ತಾಯಿದ್ದೀನಿ. ಬಾಂಬೆ ರವೆದು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಇವತ್ತು. ಮರ್ತು ಬಾಂಬೆ ರವೆ ಉಪ್ಪಿಟ್ಟಿಗೆ ಅರಿಶಿನ ಹುಡಿ ಕೂಡ ಹಾಕಿಬಿಟ್ಟೆ ಮರ್ತು, ಯಾವುದೋ ಗುಂಗಲ್ಲಿ ಹಾಕಿಬಿಟ್ಟೆ, ಪರವಾಗಿಲ್ಲ ಅಂತೇಳಿ ಮಾಡ್ತಾಯಿದ್ದೀನಿ ನೋಡಿ. ಇದು ಬಾಂಬೆ ರವೆ ಉಪ್ಪಿಟ್ಟು ಹಾಕುವಾಗ ಸ್ವಲ್ಪ ರವೆ ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ತುಂಬ ಬೇಗ ಗಂಟಾಗುತ್ತೆ ಫ್ರೆಂಡ್ಸ್. ಇದು ನೋಡಿ, ಇದು ತುಂಬ ಬೇಗ ಗಂಟಾಗೋ ಚಾನ್ಸ್ ತುಂಬ ಇರುತ್ತೆ, ನೋಡಿಕೊಂಡು ಹಾಕಬೇಕಾಗತ್ತೆ ನಾವು ಏನೇ ಬಾಂಬೆ ರವೆ ಇದು ಮಾಡೋದಿದ್ರು. ಅದಕ್ಕಾಗಿ ಇಲ್ಲಿ ನೋಡಿ ಈಗ ರೆಡಿ ಆಗ್ತಾ ಇದೆ ಬಾಂಬೆ ರವೆ ಉಪ್ಪಿಟ್ಟು. ನಾನು ಕೂಡ ಇಲ್ಲಿ ಇದನ್ನು ಮಾಡ್ತಾಯಿದ್ದೀನಿ. ಇದಷ್ಟೇ ಶ್ರೇಯನಿಗೆ ನನಗೆ ತಿಂಡಿ ಆಗುತ್ತೆ. ಯಜಮಾನ್ರು ಸ್ವಲ್ಪ ಬರುವಾಗ ಲೇಟ್ ಆಗುತ್ತೆ ಅಂದರೆ ಬಂದು ತಿಂತೀನಿ ನಾನು ತಿನ್ನಿ ಅಂದರೆ. ಆಲ್ರೆಡಿ ಬೆಳಗ್ಗೆ ಹತ್ತು ಗಂಟೆ ಆಗಿದೆ ಫ್ರೆಂಡ್ಸ್. ಈಗ ನೋಡಿ ಕುದೀತಾ ಇದೆ, ಸ್ಲೋ ಇಟ್ಟಿದ್ದೇನೆ ನೋಡಿ ಇಲ್ಲಿ ಆಯಿತು. ಇದನ್ನು ತುಂಬ ತಿರುಗಿಸ್ಬಾರ್ದು, ಅಷ್ಟೊಂದು ಚೆನ್ನಾಗಿರಲ್ಲ. ಸ್ವಲ್ಪ ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ಬಿಡ್ತೀನಿ ಸ್ಲೋ ಉರಿಯಲ್ಲಿ, ಅಂದರೆ ಚೆನ್ನಾಗಿ ಉಂಗೊಳ್ಳುತ್ತೆ. ಯಾಕೆ ನಾವು ಎಲ್ಲರೂ ಆ ಥರ ಬಿಡ್ತೀವಿ ಅಂದರೆ ಅರಳುತ್ತೆ, ಹೂವು ಅರಳುತ್ತಲ್ಲ ಮೊಗ್ಗಿ ಇರುವಾಗ ಎಷ್ಟು ಚೆನ್ನಾಗಿ ಆ ಥರ ಹೂವಿನ ಥರ ಉಪ್ಪಿಟ್ಟು ಅರಳುತ್ತೆ. ಐವತ್ತು ಪರ್ಸೆಂಟೇಜ್ ಬೇಯಿಸಿ ಬಿಟ್ಬಿಡ್ಬೇಕು ನಾವು. ಗ್ಯಾಸ್ ಆಫ್ ಮಾಡಿ ನೋಡಿ, ಒಂದು ನಿಮಿಷ ಬಿಟ್ಟು ಐವತ್ತು ಪರ್ಸೆಂಟೇಜು ಉಪ್ಪಿಟ್ಟು ಮಾಡಿ ಬೇಯಿಸಿ ಬಿಟ್ಬಿಡ್ಬೇಕು. ಆಮೇಲೆ ಒಂದು ಎಂಟರಿಂದ ಹತ್ತು ನಿಮಿಷಗಳ ಕಾಲ ಬಿಟ್ಟುಬಿಡ್ಬೇಕು ನಾವು ಅಲ್ಲೇ ಪಾತ್ರೆಯಲ್ಲಿ. ಯಾಕಂದರೆ ಅದು ಚೆನ್ನಾಗಿ ನೋಡಿ ಎಷ್ಟು ಗಟ್ಟಿ ಐತಲ್ಲ. ಈಗ ಈಗ ಒಂದು ಸತಿ ತಿರುಗಿಸಿ ಬಿಟ್ಬಿಡ್ತೇನೆ ನಾನು ಇದನ್ನು ನೋಡಿ. ಇದನ್ನು ಒಂದು ಸತಿ ತಿರುಗಿಸಿ ಈ ಥರ ಮಾಡಿ ಒಂದು ಎಂಟರಿಂದ ಹತ್ತು ಗಂಟೆಗಳ ಕಾಲ ಇಲ್ಲೇ ಬಿಟ್ಬಿಡ್ತೇನೆ ಫ್ರೆಂಡ್ಸ್. ನೋಡಿ ಇವರು ಇಲ್ಲಿ ಫೋನ್ ಹಿಡ್ಕೊಂಡು ಬೆಳಗ್ಗೆ ಕೂತಿದ್ದಾರೆ ಫ್ರೆಂಡ್ಸ. ನನಗೆ ಉಪ್ಪಿಟ್ಟು ಕೂಡ ರೆಡಿ ಆಯಿತು, ಹಾಗಾಗಿ ಇದನ್ನೊಂದು ತೊಳೆದಿಟ್ಬಿಡ್ತೀನಿ. ನನಗೆ ಇದು ಹಾಗೆ ಬಿಟ್ಟರೆ ಸರಿ ಅನಿಸಲ್ಲ, ಅದು ಒಣಗಬೇಕು, ಕರೆಕ್ಟ್ ಆಗುತ್ತೆ ಆವಾಗ. ಇಲ್ಲಿ ಬಿಸಿಲಿದೆ, ಕಿಚನ್ ರೂಮಲ್ಲಿ ಕಿಟಕಿಯಲ್ಲಿ ಇಟ್ಬಿಡ್ತೇನೆ. ಇದೊಂದಿಷ್ಟು ರವೆ ಹುರಿದದ್ದು ಹುರಿದಿಟ್ಟಿದ್ನೆಲ್ಲ ಉಪ್ಪಿಟ್ಟಿಗೆ ಉಳಿದಿದೆ. ಉಪ್ಪಿಟ್ಟು ನೋಡಿ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಲ್ಲ. ಶ್ರೇಯನ್ಗೆ ಈಗ ಹಾಕಿಕೊಡ್ತೇನೆ, ಟೈಮ್ ಆಯಿತು. ಇದೊಂದಿಷ್ಟು ಈಗ ಇದನ್ನು ಮಾಡ್ತೇನೆ.
ನೋಡಿ ಫ್ರೆಂಡ್ಸ, ರೆಸಿಪಿ ಇಲ್ಲ, ರೆಸಿಪಿಗಳು ಮಾಡಬೇಕೀಗ. ಇನ್ನೊಂದು ಮೂರ್ನಾಲ್ಕು ದಿನ ನನಗೆ ರೆಸಿಪಿ ಮಾಡೋದಕ್ಕಾಗಲ್ಲ. ಹೇಳ್ತೇನೆ ಯಾಕೆ ಆಗಲ್ಲ ಏನು ಅಂಥೇಳಿ. ನೋಡಿ ಉಪ್ಪಿಟ್ಟು ಎಷ್ಟು ಗಟ್ಟಿ ಐತೆ ನೋಡಿ, ಈಗ ಅರಳಿತು. ಶ್ರೇಯಮ್ಮ ಬಾ, ಅವಳಿಗೆ ತಿಂಡಿ ಹಾಕಿಕೊಡ್ತೇನೆ, ನಾನು ಹಾಕ್ಕೋತೇನೆ ಫ್ರೆಂಡ್ಸ. ಪಟ ಪಟ ಒಂದೆರಡು ಮೂರು ರೆಸಿಪಿ ಮಾಡಬೇಕು. ಮಾಡಿಟ್ಟು ಸ್ವಲ್ಪ ಮತ್ತೆ ಬೇರೆ ಬೇರೆ ಕೆಲಸಗಳದಾವು. ಅದಕ್ಕಾಗಿ ಮನೇಲಿದ್ದರೆ ಎಷ್ಟು ಕೆಲಸ ಮಾಡಿದರೂ ಕೆಲಸ ಆಗೋದಿಲ್ಲ ಫ್ರೆಂಡ್ಸ್. ಈಗ ನೋಡಿ ಉಪ್ಪಿಟ್ಟು ಯಾವ ಥರ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಸೂಪರಾಗಿದೆ, ಸಿಂಪಲ್ಲಾಗಿ ಮಾಡಿರೋದ್ರಿಂದ ಸೂಪರಾಗಿದೆ. ಈಗ ತಿಂಡಿ ತಿಂದಮೇಲೆ ಮತ್ತೆ ಸಿಗ್ತೀನಿ. ಹೇಳಮ್ಮ ಇವಳು ಅಂತ ನೋಡಿ, ಇವಳು ಹೇಳಿದರೆ ಒಟ್ಟೆ ಕೇಳಲ್ಲ ಫ್ರೆಂಡ್ಸ್. ಇವಳು ಫೋನ್ ಕೈಯಲ್ಲಿ ಸಿಕ್ಕರೆ ಅದಕ್ಕೆ ಫೋನ್ ಕೊಡೋದಿಲ್ಲ ಅವಳಿಗೆ. ಹಾಗಾಗಿ ಎಂಥ ಮಗಳು ನೋಡಿ. ನಿನ್ನೆ ಶ್ರೇಯಾ ಕ್ಲಾಸಿಗೆ ಹೋಗಿ ಬರುವಾಗ ಇದೊಂದು ನಮ್ಮ ಅಮ್ಮ ಡಬ್ಬಿ ಕೊಟ್ಟಿದ್ದಾರೆ, ಅದರಲ್ಲಿ ಬಂದಿತ್ತಂತೆ, ಹೊಸ ಡಬ್ಬಿ ಇದೆ, ಹಾಕಿಡಬೇಕು ಏನಾದರೂ ಅದರಲ್ಲಿ. ಫ್ರೆಂಡ್ಸ್, ಇದರ ತಿಂಡಿ ತಿಂದಮೇಲೆ ಮತ್ತೆ ಸಿಗ್ತೇನೆ. ನೋಡಿ ನಾನೀಗ ಫ್ರೆಂಡ್ಸ ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ನೆಲ್ಲ, ರವೆ ಉಪ್ಪಿಟ್ಟು ಇಷ್ಟು ಉಳಿದಿದೆ. ಯಜಮಾನ್ರು ಬರಲಿಲ್ಲ, ತಿಂಡಿ ತಿನ್ಲಿಕ್ಕೆ ಬಂದೇ ಇಲ್ಲ ಅವ್ರು ಈ ಹೊತ್ತಾದ್ರೂ. ಅದಕ್ಕಾಗಿ ಅದನ್ನು ವೇಸ್ಟ್ ಮಾಡಬಾರ್ದು ಅಂಥೇಳಿ ನಾನು ಏನು ಮಾಡಿದೆ, ಸಬ್ಬಸಿಗೆ ಸೊಪ್ಪೆಲ್ಲ ಇತ್ತು ಫ್ರೆಂಡ್ಸ, ಅದಕ್ಕಾಗಿ ಇದನ್ನೇ ರವೆ ರೊಟ್ಟಿ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಇಲ್ಲಿ ಸ್ವಲ್ಪ ಶೇಂಗಾ ಫ್ರೈ ಮಾಡ್ಕೊತಾ ಇದ್ದೀನಿ. ಶೇಂಗಾ ಹಾಕಿದರೆ ರವೆ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಉಪ್ಪಿಟ್ಟಿಗೆಲ್ಲ ಹಾಕೋದಿಲ್ಲ, ಆ ರವೆ ಉಪ್ಪಿಟ್ಟಿಗೆಲ್ಲ ಹಾಕಲ್ಲಲ್ಲ, ಇದು ಹಾಕಿರ್ತೇವೆ ಉದ್ದಿನಬೇಳೆ. ಅದಕ್ಕಾಗಿ ಸ್ವಲ್ಪ ಸಿಪ್ಪೆ ತೆಗೆದು ಹಾಕಿದರೆ ಚೆನ್ನಾಗಿರುತ್ತೆ. ಇಲ್ಲಿ ಶುಂಠಿ, ಕ್ಯಾರೆಟ್ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ. ಇಷ್ಟೊಂದು ಇಲ್ಲಿ ಪದಾರ್ಥ ಇಟ್ಕೊಂಡಿದ್ದೀನಿ ಈಗ. ಹಾಗಾಗಿ ಇದಕ್ಕೆ ಸ್ವಲ್ಪ ಈಗ ಜೀರಿಗೆ ಕೂಡ ಇಟ್ಕೊತೇನೆ, ಪುಡಿ ಉಪ್ಪು ಕೂಡ ಇಟ್ಟಿದ್ದೇನೆ. ಏನೇನು ಬೇಕೋ ಎಲ್ಲ ಪದಾರ್ಥಗಳನ್ನು ಇಟ್ಕೊಂಡಿದ್ದೀನಿ. ಇದಷ್ಟು ಶೇಂಗಾ ಮೊದಲು ಹುರ್ಕೋತೇನೆ ಚೆನ್ನಾಗಿ, ಸಿಪ್ಪೆ ಹೋಗಬೇಕು ನಮಗೆ. ಆ ಥರ ಹುರ್ಕೊಂಡು ಇದನ್ನು ಮಾಡ್ತೇನೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಹಾಗಾಗಿ ಇದನ್ನು ನಿಮಗೆ ಮಾಡಿ ತೋರಿಸ್ತೇನೆ ಯಾವ ಥರ ಬರುತ್ತೆ ಅಂಥೇಳಿ. ಯಾಕಂದರೆ ನಾನು ರವೆ ಉಪ್ಪಿಟ್ಟದು ತಾಲಿಪಟ್ಟೆ ಎಲ್ಲ ಮಾಡಿದ್ದೇನೆ, ಗೋಧಿ ರವೆದು, ಇದು ಬಾಂಬೆ ರವೆದು. ಇವತ್ತು ಬಾಂಬೆ ರವೆದು ಮಾಡಿ ಸಿಂಪಲ್ಲಾಗಿ ತುಂಬ ಟೇಸ್ಟಿಯಾಗಿರುವಂಥದ್ದು ಇದು. ನೀವು ಮಾಡಿ ನೋಡಿ ಒಮ್ಮೆ ಹೇಗಿದೆ ಅಂಥೇಳಿ. ಉಪ್ಪಿಟ್ಟು ಏನಾದರೂ ಉಳಿದ್ರೆ ಬಿಸಾಕಬಾರ್ದಲ್ಲ. ಯಜಮಾನ್ರು ಬರಲಿಲ್ಲ ನೋಡಿ, ಮಧ್ಯಾಹ್ನಕ್ಕಂದರೆ ಯಾರೂ ತಿನ್ನೋದಕ್ಕೆ ಇಷ್ಟನೂ ಪಡಲ್ಲ ಫ್ರೆಂಡ್ಸ್. ಅದಕ್ಕಾಗಿ ನಾನು ಈ ಥರ ಮಾಡ್ಬೇಕಂಥೇಳಿ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ನೋಡಿ. ಸಿಪ್ಪೆ ಎಲ್ಲ ಹೇಗೆ ಬಿಚ್ಚಲಿಕ್ಕೆ ಸ್ಟಾರ್ಟ್ ಆಯಿತು ಶೇಂಗಾದ್ದು. ಈಗ ಇದನ್ನೆಲ್ಲ ನಾನು ಸಿಪ್ಪೆ ತಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ಕುಟ್ಕೋತೇನೆ ಕಲ್ಲಲ್ಲಿ. ಮಿಕ್ಸಿಗೆ ಹಾಕಿದರೆ ನೈಸಾಗಿ ಬಿಡುತ್ತೆ, ಬೇಡ, ತರಿ ತರಿಯಾಗಿ ಕುಟ್ಕೋತೇನೆ ಅಲ್ವಾ. ಈಗ ಇದನ್ನ ಮತ್ತೆ ತೋರಿಸ್ತೇನೆ ನೋಡಿ. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದು ತೋರಿಸಿದ್ನೆಲ್ಲ ಫ್ರೆಂಡ್ಸ. ನೋಡಿ ಮಸಾಲೆ ರೊಟ್ಟಿ ಮಾಡತ್ತೀನಿ, ಮಸ್ತ್ ಅಂದ್ರೆ ಮಸ್ತ್ ಅಕ್ಕ ಮಸಾಲೆ ರೊಟ್ಟಿ ತುಂಬ ಚೆನ್ನಾಗಿ. ನೋಡಿ ಇಲ್ಲಿ ಕಾಣ್ತಿರ್ಬೋದು ನಿಮಗೂ ಕೂಡ.
ಇಲ್ಲಿ ಎರಡು ಹಂಚಿನ ಮೇಲೆ ಮಾಡ್ತಾಯಿದ್ದೀನಿ, ಲೇಟಾಗಿದೆ. ಯಜಮಾನ್ರು ಕೂಡ ಬಂದಿದ್ದಾರೆ. ಮತ್ತು ಬೇಯಲಿಕ್ಕೆ ಸ್ವಲ್ಪ ಲೇಟ್ ಆಕಾವ ಫ್ರೆಂಡ್ಸ್ ಇವು. ಅದಕ್ಕಾಗಿ ಸ್ವಲ್ಪ ಎರಡು ಹಂಚಿನ ಮೇಲೆ ಬಾಳೆ ಎಲೆ ಮೇಲೆ ತಟ್ಟಿ ಎರಡು ಹಂಚಿನ ಮೇಲೆ ಬೇಯಿಸ್ತಾ ಇದ್ದೀನಿ ಇಲ್ಲಿ. ನೀವು ಇಲ್ಲಿ ನಾನು ಎಣ್ಣೆಯನ್ನು ಹಾಕಿನಲ್ಲ, ಅಲ್ಲಿ ತುಪ್ಪ ಹಾಕಿ ಕೂಡ ಬೇಯಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ತುಪ್ಪ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ತುಪ್ಪ ಯಾರೂ ತಿನ್ನೋದಿಲ್ಲ, ಅದಕ್ಕಾಗಿ ಹಾಕಿಲ್ಲ ಫ್ರೆಂಡ್ಸ್. ಇಲ್ಲಿ ನಾನು ಎಣ್ಣೆ ಹಾಕಿ ಬೇಯಿಸ್ತಾ ಇದ್ದೀನಿ. ಏನು ಮಾಡೋದು, ತುಪ್ಪನೇ ತಿನ್ನಲ್ಲ ನನ್ನ ಮಕ್ಕಳು, ನನ್ನ ಗಂಡ ಯಾರೂ ತಿನ್ನಲ್ಲ ಅಂಥ ಮನುಷ್ಯರು ಇವರು. ಮೊದಲು ನಾನೇ ತಿನ್ನಲ್ಲ, ತುಪ್ಪ ಯಾರು ತಿನ್ನಲ್ಲ ಫ್ರೆಂಡ್ಸ. ಏನು ರೆಸಿಪಿಗೆ ಹಾಕಿರ್ತೀನಿ ಅದರದೇ ಪರಿಮಳ ಬಂದರೆ ಸಾಕು, ಅಯ್ಯೋ ತುಪ್ಪ ಹಾಕ್ಯಾಳಮ್ಮ, ಅಯ್ಯೋ ತುಪ್ಪ ಹಾಕ್ಯಾಳ ಅಂತ ಬಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಫ್ರೆಂಡ್ಸ. ಇದು ಡಿಫ್ರೆಂಟ್ ಆಗಿದೆ ನೋಡಿ, ತುಂಬ ಟೇಸ್ಟಿಯಾಗಿದೆ. ಈ ಥರ ನೀವು ಒಮ್ಮೆ ಮಾಡ್ಕೊಳ್ಳಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ. ಹೊಸವರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ರೇಮ ಲಾಗ್ಸು ಶ್ರೇಯಾ ಅಡುಗೆ ಮನೆ ಚಾನಲ್, ಅಂದರೆ ಪ್ರೇಮ ಲಾಗ್ಸ್ ಒಂದು ಚಾನಲ್ ಇದೆ, ಒಂದು ಶ್ರೇಯಾ ಅಡುಗೆ ಮನೆ ಚಾನಲ್ ಇದೆ. ಪ್ಲೀಸ್ ಎರಡು ಚಾನಲ್ಗೆ ಸಪೋರ್ಟ್ ಮಾಡಿ. ಈಗ ಇದು ಕೂಡ ರೆಡಿ ಐತೆ ನೋಡಿ, ತಕ್ಕೋ ತೆಗೆದು ಬಿಡ್ತೇನೆ ನೋಡಿ. ಇಲ್ಲಿ ಎಷ್ಟು ಮಸ್ತಾಗಿ ಬರ್ತಾ ಇದ್ದಾವೆ ರೊಟ್ಟಿ ಅಂದರೆ, ಮಸಾಲೆ ರೊಟ್ಟಿ ಸೂಪರ್ ಆಗಿದ್ದಾವೆ ನೋಡಿ. ನಾನು ಕೂಡ ಚಿಕ್ಕ ಚಿಕ್ಕದಾಗಿನೇ ಮಾಡ್ತಾಯಿದ್ದೀನಿ, ದೊಡ್ಡದೇನು ಮಾಡ್ತಾಯಿಲ್ಲ ನೋಡಿ. ಎರಡು ಹಂಚ ಮೇಲೆ ಬೇಯಿಸ್ತಾ ಇದ್ದೀನಿ. ಇವತ್ತ ವಿಡಿಯೋ ಬಂದ್ಬಿಡುತ್ತೆ ಕೂಡಲೇ. ಈಗ ಇನ್ನು ಸ್ಟಾಕ್ ಇಟ್ಕೊಳ್ಳಲ್ಲ, ಎರಡೆರಡು ವಿಡಿಯೋ ಬಿಡ್ತಾಯಿದ್ದೀನಿ. ಯಾಕೆ ಅಂದರೆ ಮೊನ್ನೆ ಸ್ವಲ್ಪ ಚಾನಲ್ ಪ್ರಾಬ್ಲಮ್ ಆದಾಗ ವಿಡಿಯೋ ಮಾಡಿಟ್ಟಿದ್ನೆಲ್ಲ, ಅವು ಉಳಿದಿದ್ದು ಫ್ರೆಂಡ್ಸ್, ಅವನ್ನ ಬೆಳಗ್ಗೆ ಹಾಕ್ತಾಯಿದ್ದೀನಿ. ಇವತ್ತಿಂದ ಏನೈತಿ ನಾಳೆ ಸಾಯಂಕಾಲ ಬಂದುಬಿಡುತ್ತೆ. ಹಾಗಾಗಿ ನೋಡಿ ಸಪೋರ್ಟ್ ಮಾಡಿ. ಈಗ ಹೇಗಾಗಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಇದು ಕೂಡ ಫುಲ್ ವಿಡಿಯೋ ಬರುತ್ತೆ. ಇದೆಲ್ಲ ಆದಮೇಲೆ ನಿಮಗೆ ತೋರಿಸ್ತೇನೆ. ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆಲ್ಲ, ಸೂಪರಾಗಿ ನೋಡಿ. ಸ್ವಲ್ಪ ದಪ್ಪ ಮಾಡಿದ್ದೀನಿ, ಅಂದರೆ ತೆಳುವಾಗಿ ಮಾಡಿದರೆ ಇದಾಗಲ್ಲ. ನಿಮಗೆ ಏನಾದರೂ ಇದು ಹಿಟ್ಟು ಮಿದು ಅನಿಸಿದರೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿರುವಂಥ ರವೆ ರೊಟ್ಟಿ, ಮಸಾಲೆ ರೊಟ್ಟಿ ಯಾವುದಾದ್ರೂ ಕರೀರಿ. ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಸೂಪರ್ ನೋಡಿ. ನೋಡಿ, ನಾನು ಮಸಾಲೆ ರೊಟ್ಟಿ ಅಂದರೆ ರವೆ ಮಸಾಲೆ ರೊಟ್ಟಿ ಮಾಡಲಿಕ್ಕೆ ಇಲ್ಲಿ ಒಂದು ಗ್ಯಾಸ್ ಮೇಲೆ ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಶೇಂಗಾ ಹಾಕೋತೇನೆ. ಶೇಂಗಾನ ಹುರ್ಕೋತೇನೆ ಒಂದು ಐದರಿಂದ ಆರು ನಿಮಿಷ. ಯಾಕಪ್ಪ ಅಂದರೆ ಸ್ವಲ್ಪ ಶೇಂಗಾ ಹುರ್ಕೊಂಡು ಹಾಕಿದರೆ ರವೆ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಉಪ್ಪಿಟ್ಟದು ರವೆ ರೊಟ್ಟಿ ಮಾಡ್ತಾ ತೋರಿಸ್ತಾ ಇದ್ದೀನಲ್ಲ ನಿಮಗೆ, ಮಸಾಲೆದು ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಇದು ಸ್ವಲ್ಪ ಚೆನ್ನಾಗಿ ನಾನೀಗ ಫ್ರೈ ಮಾಡ್ಕೋತೇನೆ.
ನೋಡಿ, ಇಲ್ಲಿ ಶೇಂಗಾನ ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಇಷ್ಟು ಸಾಕು ನಮಗೆ. ಈಗ ಇದು ಆರಿದ ಮೇಲೆ ಸಿಪ್ಪೆ ತಗೋತೇನೆ. ಸಿಪ್ಪೆ ತೆಗೆದು ಒಂದು ಸ್ವಲ್ಪ ಇದನ್ನು ಕಲ್ಲಲ್ಲಿ ತರಿ ತರಿಯಾಗಿ ಕುಟ್ಟಿ ತರ್ತೇನೆ. ಮಿಕ್ಸಿಗೆ ಹಾಕಿದರೆ ಪೌಡ್ರ್ ಆಗಿಬಿಡುತ್ತೆ, ಬೇಡ. ನಮಗೆ ಬಾಯಲ್ಲಿ ತಿನ್ನುವಾಗ ರೊಟ್ಟಿ ಒಟ್ಟಿಗೆ ಸಿಗಬೇಕು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ನೋಡಿ, ಇಲ್ಲಿ ಉಪ್ಪಿಟ್ಟು ಇದೆ ಫ್ರೆಂಡ್ಸ ಸ್ವಲ್ಪ. ಅದಕ್ಕೆ ನಾನು ಸಬ್ಬಸಿಗೆ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಎಷ್ಟು ಬೇಕು ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಸಬ್ಬಸಿಗೆ ಸೊಪ್ಪು ಕಟ್ ಮಾಡಿ ತೊಳೆದಿಟ್ಟಿರೋಂಥ ಸಬ್ಬಸಿಗೆ ಸೊಪ್ಪಿದೆ ಇದು. ನೋಡಿ, ಸಬ್ಬಸಿಗೆ ಸೊಪ್ಪು ಹಾಕಿದ ಮೇಲೆ ನಾನು ಆವಾಗಲೇ ಶೇಂಗಾ ಹುರಿದಿದ್ನೆಲ್ಲ, ಈ ಈ ಥರ ನೋಡಿ ಇಷ್ಟು ತರಿ ತರಿಯಾಗಿ ಕುಟ್ಟಿದ್ದೇನೆ. ಇದು ಬಾಂಬೆ ರವೆದು ಉಪ್ಪಿಟ್ಟು, ಇದಕ್ಕೆ ಶೇಂಗಾ ಹಾಕಿರೋದಿಲ್ಲ ನಾವು. ಹಾಗಾಗಿ ಸ್ವಲ್ಪ ಕಾಯಿ ಮೆಣಸು ಕೂಡ ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿ ಕಾಯಿ ಮೆಣಸು ಹಾಕ್ತಾಯಿದ್ದೀನಿ. ಸ್ವಲ್ಪ ಶುಂಠಿ, ಶುಂಠಿ ಬೇಕು ಸಣ್ಣದಾಗಿ ಕಟ್ ಮಾಡಿರುವಂಥದ್ದು, ಯಾಕಂದರೆ ತರಿ ತರಿಯಾಗಿ ಬಾಯಲ್ಲಿ ಸಿಗಬೇಕು ರೊಟ್ಟಿ ತಿನ್ನುವಾಗ. ಸ್ವಲ್ಪ ಕ್ಯಾರೆಟ್ ಈ ಥರ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಕ್ಯಾರೆಟ್ ಕೂಡ ಇದು ಜವಾರಿ ಕ್ಯಾರೆಟ್ ಇದೆ, ನಿಮಗೆ ಕೆಂಪು ಅನ್ನಿಸ್ತಿರಕ್ಕಿಲ್ಲ. ಹಾಗಾಗಿ ಇಲ್ಲಿ ಕರಿಬೇವು ಸೊಪ್ಪು ನೋಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಸಣ್ಣದಾಗಿ ಕಟ್ ಮಾಡಿ. ಕರಿಬೇವು ಸೊಪ್ಪು ಎಷ್ಟು ಹಾಕ್ತೀರೋ ಅಷ್ಟು ಒಳ್ಳೆಯದು. ಹಾಗೆ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು ದೊಡ್ಡದು ಮುಳ್ಳು ಸೌಂತೆ ನೋಡಿ, ಎಳೀದು ಮೇಲ್ಗಡೆ ಸಿಪ್ಪೆ ತೆಗೆದು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸೌತೆಕಾಯಿ ಕೂಡ ಎಷ್ಟು ಬೇಕಾದ್ರೂ ಹಾಕ್ಕೊಳ್ಳಿ. ಇದು ರೊಟ್ಟಿಗೆ ತರಕಾರಿ ರೊಟ್ಟಿನೇ, ರವೆದು ತರಕಾರಿ ರೊಟ್ಟಿ ಆದರೂ ಅನ್ಬೋದು, ಇಲ್ಲಾಂದರೆ ಮಸಾಲೆ ರೊಟ್ಟಿ ಆದರೂ ಅನ್ಬೋದು. ತುಂಬ ಚೆನ್ನಾಗಿರುವಂಥದ್ದು. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ. ನಾವು ಉಪ್ಪಿಟ್ಟಿಗಾಗಲೇ ಖಾರ ಉಪ್ಪೆಲ್ಲ ಹಾಕಿರೋದ್ರಿಂದ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ನಾವೀಗ ತರಕಾರಿಗೆ ಮಾತ್ರ ಉಪ್ಪು ಹಾಕಬೇಕಾಗತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸಿದ್ದೇನೆ. ನೋಡಿ, ಈಗ ಇದನ್ನೆಲ್ಲವನ್ನು ಮಿಕ್ಸ್ ಮಾಡ್ಕೋತೀನಿ ಉಪ್ಪಿಟ್ಟದೊಳಗಡೆ. ನಿಮಗೆ ಏನಾದರೂ ಇದಕ್ಕೆ ಸ್ವಲ್ಪ ಇನ್ನೂ ನೀರು ಥರ ಅನಿಸ್ತು, ಉಪ್ಪಿಟ್ಟು ಗಟ್ಟಿ ಇಲ್ಲ ಅಂದರೆ ನೀವು ಇದಕ್ಕೆ ಇದನ್ನು ಹಾಕ್ಕೋಬೋದು. ಸ್ವಲ್ಪ ಇದು ಅಕ್ಕಿ ಹಿಟ್ಟು ಅಥವಾ ಕಡಲೆ ಹಿಟ್ಟು ಯಾವ್ದು ಬೇಕೋ ಅದಕ್ಕೆ ಹಾಕ್ಕೊಳ್ಳಿ. ಇಲ್ಲಿ ನಾನು ಯಾವುದನ್ನು ಸೇರಿಸ್ತಾ ಇಲ್ಲ. ಮತ್ತು ನೀರು ಹಾಕ್ಲಿಕ್ಕೆ ಹೋಗಬೇಡಿ. ಕೊತ್ತಂಬರಿ ಸೊಪ್ಪಿದ್ರೂ ಕೂಡ ಹಾಕ್ಕೊಳ್ಳಿ ಸ್ವಲ್ಪ. ಕೊತ್ತಂಬರಿ ಸೊಪ್ಪು ನನ್ನ ಹತ್ರ ಇರಲಿಲ್ಲ, ಹಾಕಿಲ್ಲ ಇಲ್ಲಿ. ಅದಕ್ಕೆ ಸಬ್ಬಕ್ಕಿ ಸೊಪ್ಪು ಹಾಕಿದ್ದೀನಿ. ಸಬ್ಬಕ್ಕಿ ಸೊಪ್ಪು ಹಾಕಿ ಮಾಡಿದರೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಸ್ವಲ್ಪ ಈ ಥರ ಗಟ್ಟಿಯಾಗಿ ಹೆಚ್ಚಿಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಈಗ ನಾನು ರೆಡಿ ಮಾಡಿದ್ಮೇಲೆ ತೋರಿಸ್ತೇನೆ. ನೋಡಿ, ಈ ಥರ ಈಗ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಈ ಥರ ಎಷ್ಟು ನಮಗೆ ಸಣ್ಣ ಸೈಜು ಉಂಡೆ ಬೇಕು ನೋಡ್ಕೊಂಡು ಮಾಡ್ಕೋತೇನೆ. ನೋಡಿ, ಇಲ್ಲಿ ಬಾಳೆ ಎಲೆ ತೊಗೊಂಡಿನಿ ಫ್ರೆಂಡ್ಸ. ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆ ಕೂಡ ಹಚ್ತೇನೆ. ಎಣ್ಣೆ ಹಚ್ಚಿದ್ರೇ ರೊಟ್ಟಿ ಬಿಡುತ್ತೆ. ನೋಡಿ, ಇಲ್ಲಿ ಈ ಥರ ನಿಮಗೆ ಎಷ್ಟು ದೊಡ್ಡದು ಬೇಕೋ ಚಿಕ್ಕದು ಬೇಕೋ ಮಾಡ್ಕೊಳ್ಳಿ. ಈ ಥರ ನೋಡಿ, ಇಲ್ಲಿ ನಾನು ಕಲಿಸಿಟ್ಟಿರೋಂಥದ್ದು ಉಂಡೆ ತೊಗೋತೇನೆ. ನೋಡಿ, ಇಲ್ಲಿ ನಿಮಗೆ ದೊಡ್ಡದು ಬೇಕಂದರೆ ದೊಡ್ಡದು ಕೂಡ ಮಾಡ್ಕೋಬೋದು, ಚಿಕ್ಕದು ಬೇಕಂದರೆ ಚಿಕ್ಕದು ಕೂಡ ಮಾಡ್ಕೋಬೋದು. ನಾನು ಸ್ವಲ್ಪ ದಪ್ಪ ದಪ್ಪ ಮಾಡ್ತೇನೆ, ಯಾಕಂದರೆ ಇಷ್ಟಿಟ್ಟೆ ತುಂಬ ಇದನ್ನು ಮಾಡೋಕ್ಕೆ ಹೋಗಲ್ಲ.
ಇದು ತುಂಬ ತೋರಾದರೆ ಇದು ಹಾಕೋ ಫ್ರೆಂಡ್ಸ್, ತೆಳುವಾದರೆ ಅಷ್ಟು ಟೇಸ್ಟಿ ಬರಲ್ಲ. ಯಾಕಂದರೆ ನಾವೆಲ್ಲವನ್ನು ಕಟ್ ಮಾಡಿ ಹಾಕಿರ್ತೀವಿ. ಇದು ಕೊತ್ತಂಬರಿ, ಇದು ಸಾರಿ ಈರುಳ್ಳಿ, ಕಾಯಿ ಮೆಣಸು, ಕ್ಯಾರೆಟು ಎಲ್ಲ. ಮತ್ತು ಇದು ಉಪ್ಪಿಟ್ಟು ಜಿಗಿ ಇರುವುದಿಲ್ಲ ನಮಗೆ, ಆದ ಕಾರಣ ನೋಡ್ಕೊಂಡು ಚಿಕ್ಕ ಚಿಕ್ಕದಾಗೆ ಮಾಡ್ಕೊಳ್ಳಿ. ನಾನು ಇಷ್ಟೇ ಮಾಡ್ತೇನೆ ನೋಡಿ. ಇಲ್ಲಿ ಫ್ರೆಂಡ್ಸ ತವಾ ಕೂಡ ಕಾದಿದೆ. ಇದಕ್ಕೆ ತವಕ್ಕೆ ನೀವು ಬೇಕಾದ್ರೆ ಎಣ್ಣೆ ಕೂಡ ಹಚ್ಕೊಳ್ಳಿ, ಇಲ್ಲಾಂದರೆ ತುಪ್ಪ ಹಾಕಿ. ತುಪ್ಪ ಹಾಕಿದ್ರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ ನೋಡಿ, ಮಸ್ತಾಗಿರುತ್ತೆ. ನಾನಿಲ್ಲಿ ಎಣ್ಣೆ ಹಾಕ್ತಾ ಇದ್ದೀನಿ, ಹಾಗಾಗಿ ನಿಮಗೆ ಯಾವ್ದು ಬೇಕು ಅದನ್ನು ಹಾಕ್ಕೊಳ್ಳಿ. ನೋಡಿ ಇಲ್ಲಿ ಈಗ ರೆಡಿ ಮಾಡಿಟ್ಟಿರೋಂಥ ರೊಟ್ಟಿನ ಸೇರಿಸ್ತಾ ಇದ್ದೀನಿ ನೋಡಿ. ಕೈಯಲ್ಲಿ ಬರ್ತದೆ ಕೂಡಲೇ ನೋಡಿ, ತುಂಬ ಚೆನ್ನಾಗಿ ಇಷ್ಟಿಟ್ಟೆ ಹಾಕ್ಕೊಳ್ಳಿ. ಇದು ಒಂದು ಎರಡು ನಿಮಿಷ ಆದಮೇಲೆ ತಿರುಗಿಸಿ ಹಾಕೋನು ನೋಡಿ. ಈಗ ತಿರುಗಿಸಿ ಹಾಕೋತೇನೆ ಫ್ರೆಂಡ್ಸ. ಸ್ವಲ್ಪ ನಿಧಾನಕ್ಕೆ ಹಾಕ್ಕೊಳ್ಳಿ, ಇದು ಜಿಗಿ ಇರೋದಿಲ್ಲ. ಒಂದೆರಡು ನಿಮಿಷ ಆದಮೇಲೆ ತಿರುಗಿಸಿ ಹಾಕೋತೇನೆ. ಇಲ್ಲಿ ನಿಮಗೆ ತುಪ್ಪ ಬೇಕಾದ್ರೆ ತುಪ್ಪ ಕೂಡ ಹಾಕೋಬೋದು, ಇಲ್ಲ ಅಂದರೆ ನೀವು ಬೇಡಂದರೆ ಎಣ್ಣೆ ಕೂಡ ಹಾಕೋಬೋದು. ನೋಡಿ ಇಲ್ಲಿ ತಿರುಗಿಸಿ ಹಾಕಿದ್ದೇನೆ. ಮತ್ತು ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಇಲ್ಲಿ ತುಂಬ ಚೆನ್ನಾಗಿರ್ತದೆ. ತುಪ್ಪ ಹಾಕಿ ಬೇಯಿಸಿ ತಿಂದರೆ ಇನ್ನೂ ಮಸ್ತಾಗಿರುತ್ತೆ ನೋಡಿ. ಇದೇ ಥರ ನೋಡಿ ಈ ಸೈಡ್ ಕೂಡ ಈಗ ತಿರುಗಿಸಿ ಹಾಕಿದ್ದೀನಿ ನೋಡಿ, ಮಸ್ತಾಗಿ ಕಾಣ್ತಾ ಇದೆಯಲ್ಲ, ಸೂಪರಾಗಿದೆ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಇದು ಫ್ರೆಂಡ್ಸ. ಮಸಾಲೆ ರೊಟ್ಟಿ ರೆಡಿಯಾಗಿದೆ ನೋಡಿ. ತೆಗೆದು ಎತ್ತಿಟ್ಕೋತೇನೆ. ಎಷ್ಟು ಮಸ್ತಾಗಿ ಬಂದಿದೆ ಅಲ್ಲ, ನೀವು ಮನೇಲಿ ಟ್ರೈ ಮಾಡಿ. ಈಗ ರೆಡಿ ಮಾಡಿ ತೋರಿಸ್ತೇನೆ. ಮಸಾಲೆ ರವೆ ರೊಟ್ಟಿ ಸಬ್ಬಕ್ಕಿ ಸೊಪ್ಪು ಹಾಕಿ, ಸಬ್ಬಸಿಗೆ ಸೊಪ್ಪು ಹಾಕಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ಅಷ್ಟೇ ಸಖತ್ತಾಗಿ ಬಂದಿದೆ ನೋಡಿ. ನೀವು ಒಮ್ಮೆ ಮನೆಯಲ್ಲೇ ಟ್ರೈ ಮಾಡಿ, ಸೂಪರಾಗಿದ್ದಾವೆ. ತೆಳುವಾಗಿ ಕೂಡ ಬಂದಿದ್ದಾವೆ, ತುಂಬ ದಪ್ಪ ಮಾಡಿಲ್ಲ ಫ್ರೆಂಡ್ಸ, ಸಖತ್ತಾಗಿದ್ದಾವೆ, ತುಂಬ ಚೆನ್ನಾಗಿದೆ. ಇದರೊಟ್ಟಿಗೆ ಮೊಸರು ಅಂದಿದ್ರೆ ಸಾಕು, ಆ ಮೊಸರು ಹಚ್ಕೊಂಡು ತಿನ್ಬೋದು, ಇಲ್ಲಾಂದರೆ ಹಾಗೇನು ತಿನ್ಲಿಕ್ಕಾಗತ್ತೆ. ಉಪ್ಪು ಖಾರ ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ.